Hi hello, welcome back to Bhumikakumar YouTube channel. ಇವತ್ತು ನಾವು ಚುಂಚನಕಟ್ಟೆ ಹೋಗ್ತಾ ಇದೀವಿ. ಒಂದು ಪಾಪದ ಒಂದು birthday ಇತ್ತು ಅಲ್ಲಿ. ಬನ್ನಿ, ಈಗ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಅಲ್ಲೆಲ್ಲ ರೆಡಿಯಾಗಿದ್ದಾರೆ, ಅಲ್ಲಿ ಬಸ್ ಮಾಡಿದ್ದಾರೆ, ಎಲ್ಲ ಒಟ್ಟಾಗಿ ನಾವು ಬಸ್ಸಲ್ಲಿ ಹೋಗ್ತೀವಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ, ನಾವು ಅಜ್ಜಿ ಮನೆ ಹತ್ರ ಹೋಗ್ತಾ ಇದೀವಿ. ಈಗ ನಾನು ಅಜ್ಜಿ ಮನೆ ಹತ್ರ ಬಂದಿದ್ದೆ. ಆಲ್ರೆಡಿ ಈಗ ಬಸ್ ಬಂದಿತ್ತು. ಎಲ್ಲರೂ ಈಗ ಬಸ್ಸಲ್ಲಿ ಹತ್ತಿ ಕೂತಿದ್ದೀವಿ. ಇನ್ನೇನು ಬಸ್ ಹೊರಡುತ್ತೆ ಈಗ. ಎಂಟರ್ಟೈನ್ಗೋಸ್ಕರ ನನ್ನ ತಂಗಿಯವರು ಎಲ್ಲ ಹುಡುಗರು ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾವ್ರೆ.
ಇಲ್ಲ ಅಮ್ಮ ಹೋಗಿ ಎಲ್ಲವೇ ಇರಿ.
ಏ ಎಲ್ಲ ಒಟ್ಟಿಗೆ ಹೋಗೋದಂತೆ ಇರಿ.
ನಾನು ಫಾಲೋ ಮಾಡ್ತೀನಿ.
ಆಯ್ತು,
ಮಾಡ್ತಿದ್ದೀನಿ, ನಮ್ಮ ಅಪ್ಪನೇ ಮಾಡ್ತೈತಿ.
ಹೌದಾ, thank you. ಅತ್ತೆ, ಇದೇ ದೇವಸ್ಥಾನನಾ?
ಅದೇ ಸಖತ್ತಾಗಿತ್ತು.
ನಾವು ಬಂದಿದ್ದೀವಿ ಇವತ್ತು. ಹಾಯ್ ಫ್ರೆಂಡ್ಸ್, ಇವತ್ತು
ಹೇಳಪ್ಪ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಕಣ. ಹೇಳಿ ಮೈದ್ನವ್ರೆ.
ಇವತ್ತು ನಮ್ಮ ಅತ್ತಿಗೆ ಜೊತೆ ನಾವು ಸಪೋರ್ಟ್ ಆಗಿ ನಿಲ್ತಾ ಇದ್ದೀವಿ.
ಓ thank you.
ಇದೇ ತರ ನಮ್ಮ ಅತ್ತಿಗೆ ವಿಡಿಯೋಸ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್, ನಮ್ಮ ಅತ್ತಿಗೆ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Oh thank you. ಈಗ ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ ನೋಡಿ. ವಾವ್, ಯಾವ ಥರ ಇದೆ ನೋಡಿ ಜಲಪಾತ.
ಹ್ಮ್ ಚೆನ್ನಾಗಿರೋ ಸಾಂಗ್ ಹಾಕೊಂತಾರೆ, ಯಾಕಂಗ್ ಆಡ್ತಿದ್ದೆ ಒಳ್ಳೆ ನೀನು?
ಸಖತ್ತಾಗಿದೆ ಮಾತ್ರ. ಚುಂಚನಕಟ್ಟೆಗೆ ಬಂದ್ರೆ ಇದನ್ನ ಮಾತ್ರ ಮಿಸ್ ಮಾಡಬೇಡಿ.
ಒಂದೊಂದ್ಸರಿ ಅರ್ಶಿನ ಕಲರ್ ಕಾಣುತ್ತೆ ನೋಡಿ.
ಅಲ್ಲಿ ಯೆಲ್ಲೋ ಕಲರ್ ಕಾಣಿಸ್ತೈತೆ.
ಅಲ್ಲಿ ಅರ್ಶಿನ ಕಲರ್ ನೀರ್ ಬರುತ್ತೆ ನೋಡು ಅನ್ಯಾರ್ಕೆ. ಇಲ್ಲಿ
ಅತ್ತೆ, ಸೀತೆ ಇಲ್ಲೇ ಸ್ನಾನ ಮಾಡ್ರದ?
ಇಲ್ಲಿ ಸ್ನಾನ ಮಾಡಿರೋದಂತೆ. ಅದಕ್ಕೆ ಅರ್ಶಿನ ಕಲರ್ ಹಳದಿ ಕಲರ್ ಒಂದೊಂದ್ಸರಿ ನೀರ್ ಬರ್ತದೆ ಅಲ್ಲಿ.
ಅದೇ ಅಲ್ಲಿ ಅರ್ಶಿನ ಕಲರ್
ಒಂದ್ಸರಿ ಬಂದು ನೋಡಿ.
ನಾವು ಇಷ್ಟು ಜನನು ಆ ಬಸ್ಸಲ್ಲಿ ಬಂದಿದ್ದು. ಈಗ ನಾವು ದೇವ್ರ ದರ್ಶನ ಮಾಡಕ್ಕೆ ಬಂದ್ವಿ. ಆ್ಯಕ್ಚುಲಿ ನಾವು ಫೋಟೋ ವೀಡಿಯೋ ಮಾಡೋಂಗಿಲ್ಲ ಇಲ್ಲಿ, ಆದರೆ ನನ್ನ ಫೋನಲ್ಲಿ ಕ್ಯಾಮ್ರಾ ಆನ್ ಆಗಿರೋದ್ರಿಂದ ವೀಡಿಯೋ ಆಗ್ಬಿಟ್ಟೈತೆ. ಅದಕ್ಕೆ ಯಾರೂ ಏನೂ ತಿಳ್ಕೊಬೇಡಿ. ದೇವರೇ ತಪ್ಪಿದರೆ ಕ್ಷಮಿಸ್ಬಿಡಪ್ಪ ಅಂತ ದೇವರಲ್ಲೂ ಕೇಳ್ಕೊತಾ ಇದ್ದೀನಿ. ಬನ್ನಿ, ಈಗ ದೇವಸ್ಥಾನ ಎಲ್ಲ ಸುತ್ತ ನೋಡಿಕೊಂಡು ಈಗ ಆಚೆ ಕಡೆ ಆಂಜನೇಯ ಸ್ವಾಮಿ ಸ್ಟ್ಯಾಚು ಇದೆ ಆಚೆ ಕಡೆ, ಅದಕ್ಕೂ ಕೈ ಮುಗಿದ್ಬಿಟ್ಟು ನಾನು ಇದೇ ಫಸ್ಟು ಚುಂಚನಕಟ್ಟೆಗೆ ಬಂದಿರೋದು. ಸುತ್ತ ಎಲ್ಲ ನೋಡಿಕೊಂಡು ಪ್ಲೇಸ್ಗಳನ್ನ, ಕೆಳಗಡೆ ನದಿ ಇದೆ, ಅದು ನೋಡೋಕೆ ಹೋಗ್ತಾ ಇದೀವಿ. ಐಶು, ಇವ್ರು ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿ ನೋಡು, ಅಲ್ಲಿ ಹೊಂಟವ್ರು.
ಫೋಟೋ ಎಲ್ಲ ತಗೋತಿದ್ರೆ ನಮ್ದು.
ಬಾಯಿಗೆ ನಾವು ಅಲ್ಲಿ ಹೋಗೋದು.
ಮತ್ತೆ ಭೀಮಾ ಅಂತ ಭೀಮಾ ಹತ್ತಕ್ಕಾಗಲ್ಲ ಅವನ್ಗೆ, ಹತ್ತಕ್ಕಾಗಲ್ಲ. ಏ ಬಿಗಿಯಾಗಿ ಹಿಡ್ಕೊ.
ನಿಧಾನ ನಿಧಾನಕ್ಕೆ ಎದ್ದಳು ಮೇಕಿ. ಆಗಲ್ಲ ನೀವು ಆಡಕ್ಕೆ.
ಸಿಗಕ್ಕ.
ಸಾಕಾ? ಹಂಗೆ ಹಂಗೆ ಕೂತ್ಕೋ.
ಎಷ್ಟು ಕಿಲೋಮೀಟರ್ ಹೋಗ್ಬೇಕು?
ಮೂವತ್ತು.
ಮೂವತ್ತು. ಜಾಸ್ತಿ ನೀರು ಬಿಟ್ಟಾಗ ಇಲ್ಲೆಲ್ಲ ತುಂಬ್ಕೋತಿತ್ತಂತೆ. ಈಗ ನಾವು ನೀರಿಲ್ಲದೆ ಇರೋ ಟೈಮಿಗೆ ಬಂದಿದ್ದೀವಿ ನೋಡೋಕ್ಕೆ. ಈಗ ನಾವು ಹೊರಡ್ತಾ ಇದ್ದೀವಿ. ಈಗ birthday ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಎಂಟರ್ಟೈನ್ ಮಾಡ್ತಾವ್ರೆ ಹುಡುಗರೆಲ್ಲ ಕುಣ್ಕೊಂಡು ನೋಡಿಕೊಂಡು. ಇನ್ನೇನು birthday place ಬಂತು. ಈಗ ಎಲ್ಲರೂ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಸಾಕ ಕುಣ್ದಿದ್ದು? ಸುಸ್ತಾಗೋಯ್ತಾ? ಹಾಯ್ ಜಾನು, ಎಲ್ಲಿ ಲಡ್ಡು?
ಲಡ್ಡು ಎಲ್ಲಿ? ರೆಡಿ ಆಯ್ತು.
ನಾವೇ ಫಸ್ಟಾಗಿ ಬಂದಿದ್ವಿ, ಇನ್ನೂ ಯಾರೂ ಬಂದಿರಲಿಲ್ಲ. birthday ಬಾಯ್ಗೆ ವಿಶ್ ಮಾಡಿಬಿಟ್ಟು ಈಗ ತಿಂಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಿಂದೆ ಬರ್ತಾವ್ರೆ ಎಲ್ರೂ. ಆ ನಾ ಬರೀ ಕಲರ್ ಬಂದ್ಬಿಟ್ಟಿದ್ದೀನಿ. ಸ್ಲಿಪ್ಪರ್ ಹಾಕ್ತೆ, ಸುಟ್ಟೋಯ್ತೈತೆ ಕಾಲು. ಇದೇನಾ ದೇವಸ್ಥಾನ? ಹಿಂಗೆ ಹೋಗೋಣ ನಡೀರಿ. ಬೊಂಬರಮ್ಮನ ದೇವಸ್ಥಾನ ಇದು?
ಇಲ್ಲ, ಬೈಲ ಬೈಲಪುರಮ.
ಅಲ್ಲ, ಬೈಲುಪುರಮ ದೇವಿ. ನಾವು ನಾವೇ ಪೂಜೆ ಮಾಡೋದು, ನಾವು ನಾವೇ ಪೂಜೆ ಮಾಡೋದು.
ಹೌದೌದು, ಮಾಡ್ಬೇಕು.
ಈ ದೇವ್ರಿಗೆ ನಾವು ನಾವೇ ಪೂಜೆ ಮಾಡಬೇಕಂತೆ. ನಾವು ಕೂಡ ಅಲ್ಲೇ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು birthday ಹಾಲ್ಗೆ ಕರೆಕ್ಟಾಗಿ ಬಂದ್ವಿ ಕೇಕ್ ಕಟ್ಟಿಂಗ್ ಟೈಮ್ಗೆ. ಈಗ ಕೇಕೆಲ್ಲ ಕಟ್ ಮಾಡ್ತಿದ್ದಾರೆ. ಕಟ್ ಮಾಡಿದ್ಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡು ಈಗ ನಾವೆಲ್ಲ ಊಟ ಮಾಡೋಕೆ ಹೋಗ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಬಸ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ ಅಲ್ವೇ. ಹೊರಡ್ತಾ ಇದ್ದೀವಿ. ಹಂಗೆ ಹೋಯ್ತಾ ಡ್ಯಾನ್ಸ್ ಮಾಡ್ತೀರಲ್ವಾ?
ಬೇಗಪ್ಪ ವಾ.
ಈಗ ಎಲ್ಲ ಕೂಡ ಬಂದಾಯಿತು, ಇನ್ನೇನು ಹೊರಡುತ್ತೆ ಬಸ್ಸು. ಈಗ ಎಲ್ಲರೂ ಡ್ಯಾನ್ಸ್ ಮಾಡೋಕೆ ರೆಡಿ ಆಗ್ತವ್ರೆ. ನಿಮಗೆ ಆಗಲೇ ಇದು ತೋರಿಸಿದೆ ನಿಮಗೆ, ಇದು ಹೇಮಾವತಿ ನದಿ ಅಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಮಾತ್ರ ಹೇಮಾವತಿ ನದಿ. ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಈಗ ತಿರ್ಗಾ ಎಲ್ಲರೂ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ.
ಈಗ ನಾವು ಹೋಯ್ತಾ
ಈಗ ನಾವು ಬಸ್ ಇಳಿದು ಮನೆಗೆ ಹೋಗ್ತಾ ಇದ್ದೀವಿ. ಐಶು ಬಾರೆ, ಒಂದೆರಡು ರೀಲ್ಸ್ ಮಾಡ್ಬಿಡೋಣ, ಸರಿನಾ? ಕೋತಿ ನೋಡಿ ಹೆಂಗಾಡ್ತೈತೆ. ಈಗ ನಾನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ನಾನು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಮನೆಗೆ ಬಂದು ಏನೇ ಯಾರು ಹೊಡೆದ್ರು? ಯಾರು? ಈಗ ನಾನು ಅಮ್ಮನ ಮನೆಗೆ ಬಂದೆ. ನನ್ನ ಮಗ ಕಂಪ್ಲೇಂಟ್ ಮಾಡ್ತಾಯಿದ್ದ ಅವ್ರ ಮಮ್ಮಿ ಹೊಡಿತಿದ್ರು ಅಂತ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.